ನಮ್ಮ ಈ ಕಾರ್ಯಕ್ರಮವನ್ನು ಸಬಲೀಕರಣ ಮಾಡಿಕೊಡ್ಬೇಕು, ಅವ್ರ ಕಾರ್ಯಕ್ರಮ ಅರಿವು ಮಾಡಿಕೊಡ್ಬೇಕು. ಸಿಗ್ತಕ್ಕಂಥ ಎಲ್ಲ ಸಹಕಾರದ ಅವರ ಸಹಕಾರ ವತಿಯಿಂದ ಸಿಗ್ತಕ್ಕಂಥ ಎಲ್ಲ ಹೊಲಿಗೆ ಯಂತ್ರವನ್ನು ನೀಡಿ ಎಲ್ರಿಗೂ ಕೂಡ ಒಂದು ಉದ್ಯೋಗವನ್ನು ಕೊಡೋ ಮುಖಾಂತರ ಅವ್ರಿಗೆ ಉತ್ತೇಜನ ನೀಡಬೇಕು ಕೂಡ. ನಿಮ್ಮೆಲ್ಲರ ಪರವಾಗಿ ಚಪ್ಪಾಳೆ ಮುಖಾಂತರ ಅವರು ಕೂಡ ಅಭಿನಂದನೆ ಸಲ್ಲಿಸಬೇಕು. ಹಾಗೆ ಪಾರ್ವತಮ್ಮ ವೇದಮೂರ್ತಿ ಅವರು ಕೂಡ ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಹಲವಾರು ನಿಮಗೂ ಕೂಡ ಈ ಕಾರ್ಯಕ್ರಮಕ್ಕೆ ಅವರು ಕರೆಗೆ ಹೋಗೊಟ್ಟು ನೀವು ಬಂದು ಇಲ್ಲೆಲ್ಲ ಆಸೀನರಾಗಿದ್ದೀರಿ, ಅವರು ಕೊಡ್ತಕ್ಕಂಥ ಮಾರ್ಗದರ್ಶನ ತಿಳ್ಕೊಂಡು.
ನೋಡಿದ್ರೆ ನನ್ಗೊಂಥರ ಖುಷಿ ಆಗುತ್ತೆ. ಯಾಕಂದರೆ ನಾವು ಒಂದು ದಾರಿ ತೋರಿಸ್ಬೋದು ಅಷ್ಟೇ, ಕಡೆಗೆ ಅದು ನೀವೇ ಮುಂದೆ ಒರ್ಸ್ಕೊಂಡು ಹೋಗಬೇಕಾಗಿರೋದು ನಿಮ್ಮ ಕೈಯಲ್ಲಿರೋದು. ಪ್ಲಸ್ ಸಪೋರ್ಟಿಂಗ್ ಆಗಿ ಲಾವಣ್ಯ ಅವರು ತಂದೆ ತಾಯಿ ಇಲ್ಲಿ ಸಪೋರ್ಟಿಂಗ್ ಆಗಿರೋದು ಅವರು. ಸೊ ನಾವು ಸ ಇದನ್ನು ನಾವು ಸಕ್ಸಸ್ ಮಾಡಿ, ಅಂದರೆ ಇದನ್ನು ಮಾಡಿ ತೋರಿಸ್ಬೇಕು ಅಂದರೆ ಅದಕ್ಕೆ ನೀವೇ ಬೇಕು. ಸೊ ನೀವು ಎಷ್ಟು ಶ್ರದ್ಧೆಯಿಂದ ಆ ಇವರು ಮಾಡ್ತಾ ಇರೋ ಶ್ರಮನ ಶ್ರದ್ಧೆಯಿಂದ ತೊಗೊಂಡೋಗಿ ಅದನ್ನು ಸಕ್ಸಸ್ ಮಾಡಿ ತೋರಿಸ್ತೀರಾ, ಅದ್ರ ಮೇಲೇ ನಾವು ಇನ್ನೂ ಮುಂದೆ ಮಾಡಲಿಕ್ಕೆ ನಮಗೆ ಉತ್ಸಾಹ ಬರುತ್ತೆ. ಅವಾಗ ನಾನು ಇನ್ನೂ ಜಾಸ್ತಿ ಬೇರೆ ಕಂಪ್ನಿಗಳಿಗೆ ಮಾತಾಡಿ, ಇಲ್ಲ ಗೌರ್ಮೆಂಟಿಗೆ ಮಾತಾಡಿ ಅಲ್ಲಿಂದ ಒಂದು ಫಂಡ್ ತರಿಸುವಂಥ ಕೆಲಸನ ನಾವು ಮಾಡೋಕ್ಕೆ ನಮಗೂ ಒಂದು ಇಷ್ಟ ಆಗುತ್ತೆ. ಯಾಕಂದರೆ ಜನ ಈಗ ಜನರ ಹತ್ರ ತುಂಬ ದುಡ್ಡಿದೆ, ಆದರೆ ಅದನ್ನು ಸರಿಯಾಗಿ ಎಲ್ಲಿ ಯೂಸ್ ಮಾಡಬೇಕು, ಎಲ್ಲಿ ದು ಬಳಸ್ಬೇಕು ಅಂತ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಆಮೇಲೆ ಕೆಲವು ತುಂಬ ದುರುಪಯೋಗಗಳು ಆಗಿದೆ. ಹಾಗಾಗಿ ಜನ ಕೊಡೋರಿದ್ರೂ ಅವರು ಕೊಡ್ತಾ ಇಲ್ಲ. ಹಾಗಾಗಿ ಇದನ್ನು ನಾವು ಇಲ್ಲಿ ಮಾಡಿ ತೋರಿಸಿದ್ರೆ, ನೀವೆಲ್ಲ ಸಪೋರ್ಟ್ ಮಾಡಿ ಇದನ್ನ ಮಾಡಿ ನಾವು ಇಲ್ಲಿ ತೋರಿಸಿದ್ರೆ ದುಡ್ಡು ಕೊಡಲಿಕ್ಕೆ ಜನ ರೆಡಿ ಇದ್ದಾರೆ. ಸೊ ಆಮೇಲೆ ಈ ಸಂಸ್ಥೆ ಬರೀ ಮಾಡೋದಷ್ಟೇ ಅಲ್ಲ, ಮುಂದೆ ಯಾಕಂದರೆ ಮನೆಗೆ ಇಷ್ಟು ಜನರೆಲ್ಲ ನೀವು ಮುಂಚೆ ಎಲ್ಲ ನೀವು ಮಾಡೋಕ್ಕೆ ಶುರು ಆದರೆ ಅದನ್ನು ಮುಂದೆ ಎಲ್ಲಿ ಮಾರೋದು ಅಲ್ವಾ, ಅದೊಂದು ಮಾಡಿಬಿಡ್ತೀರಾ. ಸೊ ಅದಕ್ಕೋಸ್ಕರ ಮುಂದೆ ನಾವು ಟೈಅಪ್ ಮಾಡ್ಬೋದು. ಬಟ್ ಅದಕ್ಕೆ ಕ್ವಾಲಿಟಿ ಆ ಥರ ಮೇಂಟೈನ್ ಮಾಡಬೇಕು ನೀವು. ಈಗ ಒಂದು ಬ ಮನೇಲಿ ಏನೋ ಮಾಡ್ತೀನಿ ಅಂತಂದರೆ ಅದ್ರ ಕ್ವಾಲಿಟಿ ಚೆನ್ನಾಗಿ ಬಂದರೆ ಅದನ್ನು ಮುಂದೆ ನಾವು ಬೇರೆ ಸಂಸ್ಥೆಗೆ ಟೈಅಪ್ ಎಲ್ಲ ಮಾಡಿ ಎಲ್ಲ ಮಾಡ್ಬೋದು. ಅದೆಲ್ಲ ಇನ್ನೂ ತುಂಬ ದೂರ ಇದೆ, ಬಟ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಅದು that is first ನಿಮ್ಮ ನಿಮಗೆಲ್ಲ ನಾನು thanks ಹೇಳಬೇಕು. ಆಮೇಲೆ ಲಾವಣ್ಯ ಅವ್ರು ಇಷ್ಟು ಇಂಟ್ರೆಸ್ಟ್ ತೊಗೊಂಡು ಬೆಂಗಳೂರಲ್ಲಿ ಇದ್ದರೂ ಕೂಡ ಅವರು ಈ ನನ್ನ ಒಂದು ಊರಿಗೆ ಏನೋ ಒಂದು ಕಾಂಟ್ರಿಬ್ಯೂಷನ್ ಮಾಡಿ ಅದಕ್ಕೆ ಎಲ್ಲ ನನ್ನ ಊರಿನ ಜನರಿಗೆ ಹೆಲ್ಪ್ ಆಗುವ ಥರ ಒಂದು ಮಾಡಬೇಕು ಅಂತ ಶ್ರದ್ಧೆಯಿಂದ ಬರ್ತಾ ಇದ್ದಾರಲ್ಲ, ನಮಗೆ ಅದು ತುಂಬ ಇಂಪಾರ್ಟೆಂಟು. ಅದ್ರ ಜೊತೆಗೆ ಅವ್ರ ತಂದೆ ತಾಯಿ, ಅವ್ರ ಗಂಡ, ಅವ್ರ ಫ್ಯಾಮಿಲಿ ಎಲ್ಲ ಸಪೋರ್ಟಾಗಿ ನಿಂತಿದ್ದಾರೆ. ಸೊ ಇದು ಡೆಫಿನೆಟ್ಲಿ ಈ ಸಂಸ್ಥೆ ಇನ್ನೂ ಮುಂದೆ ಹೋಗುತ್ತೆ. ಸೊ ಅದು ಮುಂದೆ ಹೋಗಲಿಕ್ಕೆ ನೀವು ಕೂಡ, ನೀವು ನಿಮಗೊಂದ್ಸಲ ಸಪೋರ್ಟ್ ಆದರೆ ನೀವು ಇನ್ನೊಂದು ನಾಲ್ಕು ಜನರಿಗೆ ಸಪೋರ್ಟ್ ಮಾಡಿ, ಅದೇ ಥರ ನಮ್ಮ ದೇಶ ಮುಂದೆ ಒರಿಯೋದು. ಇಲ್ಲಾಂದರೆ ನಾವು ನಮ್ಮ ಸಲುವಾಗಿ ನಮ್ಮ ಸ್ವಾರ್ಥಕ್ಕೋಸ್ಕರ ನಾನು ಕಲಿತೆ ಇನ್ನು ನಾಲ್ಕು ಜನ ಕಲ್ಸೋಕ್ಕಾಗಲ್ಲ ಅಂದರೆ ನಾವು ದೇಶ ಮುಂದೆ ಹೋಗೋಕ್ಕಾಗೋದೇ ಇಲ್ಲ. ಸೊ ನಮ್ಮ ದೇಶ ಮುಂದೆ ಹೋಗ್ಬೇಕಂದ್ರೆ ನಾವೆಲ್ಲ ಎಜುಕೇಟೆಡ್ ಆಗಬೇಕು. ಎಜುಕೇಟೆಡ್ ಅಂದರೆ ನೀವು ಆ, ಎಲ್ಲ ಡಿಗ್ರಿನೇ ತಗೋಬೇಕು ಅಂತೇನಿಲ್ಲ. ಈಗಿನ ಕಾಲದಲ್ಲಿ ಎಲ್ಲ ಇನ್ಫಾರ್ಮೇಶನ್ ಎಲ್ಲ ಮೊಬೈಲಲ್ಲಿದೆ. ಆದರೆ ಕೆಟ್ಟದ್ದು ಇದೆ, ಒಳ್ಳೆಯದು ಇದೆ. ನೀವು ಅದರಲ್ಲಿ ಒಳ್ಳೇದೇನಿದೆ ಅದನ್ನ ಮಾತ್ರ ತಗೊಂಡು ಒಂದು ನಾಲ್ಕು ಜನರಿಗೆ ನೀವು ಕಲ್ಸ್ಕೊಟ್ಟು ಅವ್ರನ್ನೂ ಈ ಸಂಸ್ಥೆಗೆ ಸೇರಿಸಿ ಅಲ್ಲಿಂದ ಆಮೇಲೆ ನಿಮ್ದು ಏನೇ ದುಡ್ಡು ಬರುತ್ತೆ, ನಾವು ಹೇಳೋದು ಅಂದ್ರೆ ನಿಮ್ಗೇನಾದ್ರು ಅದರಲ್ಲಿ ಗಳಿಸಿದ್ರೆ ಅದರಲ್ಲಿ ಒಂದು ರು- ಒಂದು ಪರ್ಸೆಂಟೇಜ್ ಅಂದ್ರೆ ಒಂದು ಸ್ವಲ್ಪ ಅಮೌಂಟ್ ವಾಪಸ್ಸು ಸಂಸ್ಥೆ ಕೊಡಿ. ಯಾಕಂದ್ರೆ ಆ ಸಂಸ್ಥೆಯಿಂದ ನೀವು ಬೆಳೆದಿದ್ದೀರಾ, ಆಯ್ತಾ? ನಿಮ್ಗೆ ಅದರಿಂದ ಒಳ್ಳೇದಾದ್ಮೇಲೆ ಆ ಸಂಸ್ಥೆಗೆ ನೀವು ಕೊಡಬೇಕಾಗಿರೋದು ನಿಮ್ಮ ಧರ್ಮ. ಅದು ನಾವು ಕೊಡ್ಬೇಕಂತ ಹೇಳೋದಿಲ್ಲ. ಆದ್ರೆ ನೀವು ಅದನ್ನ ಮಾಡಿದ್ರೆ ಅದರಿಂದ ನಾವು ಇನ್ನೂ ನಾಲ್ಕು ಜನರಿಗೆ ಮತ್ತೆ ಆ, ಆ, ಬೆಳೆಸ್ಬೋದು. ಸೊ ಈ ತರ ಒಂದು ಚೈನ್ ರಿಯಾಕ್ಷನ್ ತರ ಶುರು ಆಗುತ್ತೆ. ಇದು ನಾವು ಮುಂಚೆ ಎಲ್ಲ ಇತ್ತು, ಎಲ್ಲ ಮ- ಈಗೆಲ್ಲ ಮರ್ತು ಹೋಗ್ಬಿಟ್ಟಿದ್ದೀವಿ. ಈಗ ಒಬ್ರಿಗೊಬ್ರು ಸಹಾಯ ಮಾಡಲ್ಲ, ಒಬ್ರಿಗೊಬ್ರಿಗೆ ಹೇ- ಹೇಳ್ಕೊಡಲ್ಲ, ಎಲ್ಲ ಸ್ವಾರ್ಥಿಗಳಾಗ್ಬಿಟ್ಟಿದ್ದಾರೆ. ಬಟ್ ಅದು ಇನ್ನೂ ಈ ಹಳ್ಳಿಯಲ್ಲಿ ಇದೆಲ್ಲ ಇನ್ನೂ ಅದು ಉಳ್ಕೊಂಡಿದೆ. ಸೊ ಅದನ್ನೆಲ್ಲ ಉಳಿಸ್ಕೊಂಡು ಬೆಳೆಸ್ಕೊಂಡು ನೀವು ಆ, ಮುಂದೆ ನಡ್ಸ್ಕೊಂಡು ಹೋಗಿ ಅಂತ ಹೇಳಿ, ಆ, ಆದಷ್ಟು ಇದು ಈ ಹಳ್ಳಿನ ಒಂದು ಆ, ಮಾದರಿಯ ಹಳ್ಳಿಯಾಗಿ ಮಾಡೋಣ ಅಂತ ಒಂದು ಯೋಜನೆ ಇದೆ. ಆ, ಮುಂದೆ ಹೇಗೆ ನೀವು ಸಪೋರ್ಟ್ ಮಾಡ್ತೀರಾ, ಇಲ್ಲಿಂದ ನಾವು ಏನು ಮಾಡ್ಬೋದು ಅಂತ ನಾವು ಯೋಚನೆ ಮಾಡಿ ಆ, ಮುಂದೆ ವರ್ಸೋಣ. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. Thank you.